ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ, ಕೃಪಾಶೀರ್ವಾದ ಸದಾ ಇರಲಿ. ಸೊ ಇವತ್ತು ಕೂಡ ನಾನು ಮಾ ಮಾತನಾಡ್ತಾ ಇರೋದು ಉಪಮುಖ್ಯಮಂತ್ರಿ, ಕೆ ಪಿ ಸಿ ಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಅವರ ಇತ್ತೀಚಿನ ನಡೆ ಕುರಿತು. ನಿನ್ನೆ ಕೂಡ ನಾನು ಈ ಬಗ್ಗೆ ಮಾತನಾಡಿದೆ. ಇವತ್ತು ಮಾತನಾಡೋದಕ್ಕೆ ಒಂದು ಕಾರಣ ಅಂದರೆ, ನಿನ್ನೆ ಸೊ ಒಂದು ಚಲನಚಿತ್ರೋತ್ಸವದ ಉದ್ಘಾಟನಾ ಸಮಾರಂಭದಲ್ಲಿ ಡಿ ಕೆ ಶಿವಕುಮಾರ್ ಅವರು ಆಡಿರುವ ಮಾತು, ಅವರು ನಟ್ಟು ಬೋಲ್ಟನ್ನು ಸರಿಪಡಿಸುವುದು ನನಗೆ ಗೊತ್ತು ಅಂತ ಹೇಳಿದ್ರು. ನಟ್ಟು ಬೋಲ್ಟನ್ನು ಸರಿಪಡಿಸುವುದು ಕೇವಲ ಚಿತ್ರರಂಗಕ್ಕೆ ಸಂಬಂಧಪಟ್ಟ ಹಾಗೆ ಅವರು ಹೇಳಿದ್ರೆ, ಅಥವಾ ಕರ್ನಾಟಕದ ರಾಜಕಾರಣದ ನಟ್ಟು ಬೋಲ್ಟನ್ನು ಸರಿಪಡಿಸೋ ಬಗ್ಗೆ ಮಾತನಾಡಿದ್ರೆ, ಅಥವಾ ಕಾಂಗ್ರೆಸ್ ಪಕ್ಷದ ನಟ್ಟು ಬೋಲ್ಟನ್ನು ಸರಿಪಡಿಸೋದಕ್ಕೆ ಮಾತಾಡಿದ್ರೆ, ಅಥವಾ ಸಿದ್ದರಾಮಯ್ಯನವರ ಬೆಂಬಲಿಗರ ನಟ್ಟು ಬೋಲ್ಟನ್ನು ಫಿಟ್ ಮಾಡೋದ್ರ ಬಗ್ಗೆ ಮಾತನಾಡಿದ್ರೆ, ಮೊದಲು ಅವ್ರು ಏನು ಹೇಳಿದ್ರು ನಿನ್ನೆ, ಆ ಮಾತುಗಳನ್ನು ಕೇಳಿಸ್ಕೊಳ್ಳಿ. ನಿಮಗೆ ಕೇಳಿಸ್
ಅಟ್ಲೀಸ್ಟ್ ಮುಂದಕ್ಕಾರು ಕೂಡ ಇಂಥ ಕಾರ್ಯಕ್ರಮಕ್ಕೆ ಫಿಲಂ ಚೇಂಬರ್ ಅವರು, ಅಕಾಡೆಮಿ ಅವರು, ಅವ್ರಿಗೆಲ್ಲ ಸ್ವಲ್ಪ ನಂದು ವಾರ್ನಿಂಗ್ ಅಂತಾರಲ್ಲಿ, ರಿಕ್ವೆಸ್ಟ್ ಅಂತ ಇರಲಿ, it is not my program, ನನ್ನ ಕಾರ್ಯಕ್ರಮ ಅಲ್ಲ ಇದು, ನಿಮ್ ಕಾರ್ಯಕ್ರಮ. ಹೇಮಾ ಚೌಧರಿ ಪಾಪ ಅವ್ರು ಬಂದು ಕೂತಿದ್ದಾರೆ. ಅವ್ರ ಯಾಕೆಂದ್ರೆ ಬರೀ ಒಂದ್ ಇಪ್ಪತ್ತೈದು ಜನಕ್ಕೆ ಸಿನಿಮಾ ಬೇಕಾಗಿರೋದು, ಇಪ್ಪತ್ತೇ. ನಾವ್ ಯಾವ್ದಾರ ಸಂದರ್ಭದಲ್ಲಿ ಯಾವ್ದಾರ ಒಬ್ರು ಹಿಂಗೆ ಫಿಲಂ ಏನಾರು ಇಲ್ಲೆಲ್ಲ ತೆಗಿತಾವ್ರೆ ಅಂತಂದ್ರೆ ಯಾರು ಸರ್ಕಾರಕ್ಕೆ ಕೋಪರೇಟ್ ಮಾಡಲ್ಲ, ಅಲ್ಲಿ ಪರ್ಮಿಷನ್ ಕೊಡ್ಬೇಡ ಅಂತ ಥಿಯೇಟರ್ ಸಿನಿಮಾನೇ ನಡೆಯಲ್ಲ, ಒಂದು ಶೂಟಿಂಗೇ ನಡೆಯಲ್ಲಪ್ಪ. ನಮಗೂ ಗೊತ್ತಿದೆ ಎಲ್ಲ ಯಾರ್ಯಾರಿಗೆಲ್ಲೆಲ್ಲಿ ನಟ್ಟು ಬೋಲ್ಟ್ ಟೈಟ್ ಮಾಡ್ಬೇಕು ಅಂತ ಕೂಡ ನನಗೆ I know that, but ಸ್ವಲ್ಪ ತಿಳ್ಕೊಳ್ಳಿ, ಇರ್ಲಿ. ಗುಡ್, ಅಟ್ಲೀಸ್ಟ್ ನಿಮ್ಗೆಲ್ಲ ಅರ್ಥ ಆಗ್ತಾ ಇದೆಯಲ್ಲ ನಮ್ ಕಷ್ಟ ಅಂತ. ಎನಿವೆ, ಒಳ್ಳೇದಾಗ್ಲಿ ನಿಮ್ಗೆಲ್ಲ, ಶುಭ ಆಗ್ಲಿ. ಹದಿನಾರನೇ ಫಿಲಂ ಫೆಸ್ಟಿವಲ್ ಬಹಳ ಚೆನ್ನಾಗಿ ಯಶಸ್ಸಾಗ್ಲಿ.
ಕೇಳಿಸಿದ್ರಲ್ವಾ ಈ ಮಾತುಗಳು? ಇದು ಬಹಳ ಸ್ಪಷ್ಟವಾಗಿ ಚಲನಚಿತ್ರರಂಗದವರು ಬಗ್ಗೆ ಮಾತನಾಡಿದ್ದು. ಸೊ ಏನು ಅಂತಂದರೆ, ನಿನ್ನೆ ಚಲನಚಿತ್ರೋತ್ಸವ ಉದ್ಘಾಟನಾ ಸಮಾರಂಭ ಏನು ಬೆಂಗಳೂರಿನಲ್ಲಿ ನಡೀತು. ಸೊ ಶಿವರಾಜ್ ಕುಮಾರ್ ಮತ್ತು ಒಂದು ನಾಲ್ಕಾರು ಜನರನ್ನು ಬಿಟ್ಟರೆ ಪ್ರಮುಖ ನಟರು ಯಾರೂ ಬಂದೇ ಇರಲಿಲ್ಲ. ಕರ್ನಾಟಕದ ಈ ಮಹತ್ತರ ಚಲನಚಿತ್ರೋತ್ಸವವನ್ನು ಚಿತ್ರರಂಗ ರಿಜೆಕ್ಟ್ ಮಾಡ್ತಾ, ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ, ಕಲಾವಿದರ ಸಂಘ, ನಿರ್ದೇಶಕರ ಸಂಘ ಇದಕ್ಕೆ ಇನ್ವಾಲ್ವ್ ಆಗಿಲ್ವಾ?
ಅಂದರೆ ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಈ ಪ್ರಮುಖ ನಾಯಕರು ನಟರುಗಳಿಗೆ ಗೌರವ ಇಲ್ವಾ? ಕನ್ನಡ ನಾಡು ಜನತೆ ಬಗ್ಗೆ ಗೌರವ ಇಲ್ವಾ? ಇಂಥ ಪ್ರಶ್ನೆಗಳಿವೆ. ಸೊ ಈ ಪ್ರಶ್ನೆಗಳ ಬಗ್ಗೆ ನಾನು ಈಗ ಚರ್ಚೆ ಮಾಡೋದಕ್ಕೆ ಹೋಗಲ್ಲ. ಇನ್ನೊಂದು ಸಂದರ್ಭವನ್ನು ಉಪಯೋಗಿಸ್ಕೊಂಡು ನಾನು ಮಾತನಾಡ್ಬೋದು. ನಾನು ಈಗ ಕಾನ್ಸಂಟ್ರೇಟ್ ಮಾಡ್ತಾ ಇರೋದು ಡಿ ಕೆ ಶಿವಕುಮಾರ್ ಅವರ ಇದು. ಸೊ ನಿನ್ನೆ ಅವರು ಇನ್ನೊಂದು ಯಾವುದೋ ಇವತ್ತು ಉಡುಪಿಗೆ ಅವರು ಹೊರಟಿದ್ದಾರೆ. ಉಡುಪಿಗೆ ಹೋದವರು ಅಲ್ಲಿ ಟೆಂಪಲ್ ರನ್ನು ಮಾಡ್ತಾರಂತೆ. ಅಂದರೆ ಸ್ವಾಮೀಜಿಗಳು ಮಠಾಧೀಶರ ಆಶೀರ್ವಾದವನ್ನು ಪಡೆಯುವ, ದೇವರ ಆಶೀರ್ವಾದನ ಪಡೆಯುವ ಪ್ರಕ್ರಿಯೆಯಲ್ಲಿ ಡಿ ಕೆ ಶಿವಕುಮಾರ್ ನಿರತರಾಗಿದ್ದಾರೆ. ಹಾಗೆಯೇ ಅವರ ಮಾತಿನ ದಾಟಿ ಕೂಡ ಬದಲಾಗಿದೆ. ನಿನ್ನೆ ಯಾವುದೋ ಒಂದು ಮಠದಲ್ಲಿ ಮಾತನಾಡುವವರು ಮತ್ತೆ ಹಿಂದೂ, ಹಿಂದುತ್ವ, ನಾನು ಹಿಂದೂ ಅಂತ ಮಾತನಾಡೋಕೆ ಪ್ರಾರಂಭ ಮಾಡಿದ್ದಾರೆ. ಯಾರು ಬೇಕಾದರೂ ಏನಂದ್ರು ಹೇಳಿ, ನಾನು ಹಿಂದುವಾಗಿ ಹುಟ್ಟಿದವನು, ಹಿಂದುವಾಗಿ ಸಾಯುವವನು, ನಾನು ಹಿಂದೂ. ಏನಿದೆ ಈ ಭಾಷೆ? ಅವರು ಟೆಂಪಲ್ ರನ್ ಮಾಡೋದು ಹೊಸ್ತಲ್ಲ, ಅಲ್ವೇ ಅಲ್ಲ. ಅವ್ರು ಮೊದಲಿಂದಲೂ ದೇವಸ್ಥಾನಕ್ಕೆ ಹೋಗುವಂಥ ನಿಷ್ಠರು, ಅನುಮಾನ ಬೇಕಾಗಿಲ್ಲ. ಹಾಗೆಯೇ ಮಠಾಧೀಶರುಗಳು ಎಂಥವರೇ ಇರಲಿ, ಅವರು ಹೋಗಿ ಕಾಲಿಗೆ ಬಿದ್ದು ಆಶೀರ್ವಾದ ಪಡೆಯುವಂಥವ್ರು. ಆದರೆ ಅವರ ಮಾತಿನ ದಾಟಿ ಬದಲಾದದ್ದು ಅಂತ, ವರ್ತನೆ ಬದಲಾದದ್ದಲ್ಲ. There is lot of difference between the two. So ಮಾತು ಮತ್ತು ವರ್ತನೆಯ ನಡುವೆ ನಮಗೆ ಬಿಸಿ ಒಂದು ಸಮನ್ವಯತೆ ಕಾಣ್ತಾ ಇದೆ. ಕಾಂಗ್ರೆಸ್ನ ಇಸಿ ಐಡಿಯಾಲಜಿ ಏನಿದೆ, ಐಡಿಯಾಲಜಿ ಈಗ ಸಂಬಂಧಪಟ್ಟಾಗೆ ಒಂದು ಸಂಘರ್ಷ ಶುರುವಾಗಿದೆ. ಯಾರು ಏನೇ ಹೇಳಲಿ ಅನ್ನುವ ಮಾತನ್ನು ಹೇಳ್ತಾರೆ ಅವರು. ಯಾರು ಏನೇ ಹೇಳಲಿ ಅನ್ನೋದೇನಿದೆ, ಅವರು ಪ್ರಯಾಗರಾಜಕ್ಕೆ ಹೋಗಿ ಬಂದು ಅಲ್ಲಿ ಪುಣ್ಯ ಸ್ನಾನನ ಇನ್ಯಾವುದೋ ಸ್ನಾನವನ್ನು ಮಾಡ್ಕೊ ಬಂದ ಮೇಲೆ ಜಗ್ಗಿ ಆಶ ವಾ ವಾಸುದೇವ್ ಜಗ್ಗಿ ಜಗ್ಗಿ ಅವರು ಅವರ ಮಹಾನ್ ಬೆಂಬಲ ಆಶೀರ್ವಾದ ಸಿಕ್ಕ ಮೇಲೆ ಅವರು ಮುಕ್ತವಾಗಿ ಮಾತನಾಡೋದಕ್ಕೆ ಪ್ರಾರಂಭಿಸಿದ್ದಾರೆ. ಮುಕ್ತವಾಗಿ ಯಾರಿಗೆ ಏನೇ ಅಂದ್ಕೊಳ್ಳಿ, ಯಾರಿಗಂದರೆ ಈ ಪ್ರಯಾಗರಾಜ್ ಏನಿದೆ ಅಲ್ಲಿಯ ನೀರಿನ ಬಗ್ಗೆ ಮಾತನಾಡಿದವರು ಎ ಐ ಸಿ ಸಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರು. ಸೊ ಹಾಗೇನೆ ಪ್ರಿಯಾಂಕ ಖರ್ಗೆ ಅವರು, ಭಾಳಷ್ಟು ಜನ ಅದರ ನೀರಿನ ಪಾವಿತ್ರ್ಯತೆ ಬಗ್ಗೆ ಮಾತನಾಡಿದ್ದಾರೆ, ನೀರು ಕಲುಷಿತಗೊಂಡ ಬಗ್ಗೆ ಮಾತನಾಡಿದ್ದಾರೆ. ಸೊ ಅದ್ರ ಜೊತೆಗೆ ಕಾಂಗ್ರೆಸ್ ಕೂಡ ಒಂದು ಸ್ಟ್ಯಾಂಡನ್ನು ತಗೊಂಡಿದೆ. ನಾವು ಈ ಒಂದು ಪುಣ್ಯ ಸ್ನಾನ ಇನ್ನೊಂದು ಮತ್ತೊಂದು ವಿರೋಧಿಗಳಲ್ಲ, ನಾವು ಕುಂಭಮೇಳದ ವಿರೋಧಿಗಳಲ್ಲ, ಆದರೆ ಆ ನೀರು ಹೇಗಿದೆ ಅನ್ನೋದು ಇಂಥ, ಬಟ್ ಇದಕ್ಕೆ ವ್ಯತಿರಿಕ್ತವಾದ ಸ್ಟ್ಯಾಂಡನ್ನು ತೆಗೆದುಕೊಂಡಿದ್ದಾರೆ. ಇದ್ರ ಬಗ್ಗೆ ನಾನು ಹೇಳಿದೆ, ಇದೊಂಥರ ಹೈಕಮಾಂಡ್ ಜೊತೆ ಅವರು ಈಗ ಸಂಘರ್ಷಕ್ಕೆ ಇಳಿದಿದ್ದಾರೆ. ಈ ಸಂಘರ್ಷಕ್ಕೆ ಇಳಿದ್ಬಿಟ್ಟು ಸಡ್ಡು ಹೊಡೆದು ನಿಂತಿದ್ದಾರೆ. ನಾನು ನನಗೆ ನೀವು ಮುಖ್ಯಮಂತ್ರಿ ಸ್ಥಾನ ಕೊಡ್ತೀರಾ ಇಲ್ವಾ, I am my own option.
ಸೊ ಒಂಥರ ಒಂದು ರೀತಿ ಹೈಕಮಾಂಡನ್ನು ಎಚ್ಚರಿಕೆ ನೀಡುವ, ಬೆದರಿಸುವ ತಂತ್ರ. ಅಂದರೆ ಆ ಶಕ್ತಿ ಡಿ ಕೆ ಶಿವಕುಮಾರ್ಗೆ ಬಂದದ್ದು ಹೇಗೆ? ಅದಕ್ಕೂ ಇದಕ್ಕೂ ಮೊದಲು ಅವರು ಸಿ that ಕೆಲವು ದಿನಗಳ ಹಿಂದೆ ಆಡಿದ ಮಾತು, ಅದನ್ನು ತಮಗೆ ಕೇಳಿಸ್ತೀನಿ, ಒಂದ್ಸಲ ಕೇಳಿಸ್ಕೊಳ್ಳಿ.
ಇರ್ಲಿ. ಏ ಇರೋ ಅಲ್ಲಪ್ಪ, ನಾನು ಎಲೆಕ್ಷನ್ ನೆಕ್ಸ್ಟ್ ಟೈಮ್ ನಾನು ನಿಂತ್ಕೊಂಡಾಗ, ನನ್ನ ಲೀಡರ್ಶಿಪ್ ಅಲ್ಲಿ ನಡೆದಾಗ ನೀವು ಇದನ್ನ ಪದ ಉಪಯೋಗಿಸಿ ವಾಪಸ್ ವಿಧಾನಸಭೆ ತಗೊಬನ್ನಿ. ನಾನು ಬಿಟ್ಟು ಹೋಗೋದಿಲ್ಲ, ಇನ್ನೊಂದು ಎಂಟತ್ತು ವರ್ಷ ಗಟ್ಟಿಯಾಗಿರ್ತೀನಿ ನಾನು.
ಕಾರ್ಯಕ್ರಮದಲ್ಲಿ ಯಾರೋ ಕೂಗಿದ್ರು, ಎಸ್ ಡಿ ಕೆ ಶಿವಕುಮಾರ್ ಪರವಾಗಿ ಕೂಗಿದ್ರು. ಆದರೆ ಅವರು ನನ್ನ ಬ ಕೂಗಬೇಡಿ, ಎರಡು ಸಾವಿರದ ಇಪ್ಪತ್ತೆಂಟು ನನ್ನ ನಾಯಕತ್ವದಲ್ಲಿ ಚುನಾವಣೆ ನಡೆದಾಗ ನೀವು ಕೂಗಿ, ನಾನು ಆವಾಗ ಅನ್ನೋ ಮಾತನಾಡಿದ್ರು. ಅಂದರೆ ಎರಡು ಸಾವಿರದ ಇಪ್ಪತ್ತೆಂಟರವರೆಗೆ ತಾವು ಕಾಯುವ ಒಂದು ಮನಸ್ಥಿತಿ ಡಿ ಕೆ ಶಿವಕುಮಾರ್ ಅವರಿಗಿತ್ತು ಅಂತ. ಮುಂದಿನ ಚುನಾವಣೆಯಲ್ಲಿ ನನ್ನ ನಾಯಕತ್ವದಲ್ಲಿ ಗೆದ್ದುಬಿಟ್ಟು ಸೊ ನಾನು ಮುಖ್ಯಮಂತ್ರಿ ಆಗ್ತೀನಿ. ಆದರೆ ಅದು ಹೀಗೆ ಬದಲಾದಂತೆ ಕಾಣ್ತಾ ಇದೆ. ಈ ಬದಲಾವಣೆಗೆ ಬಿ ಜೆ ಪಿಯ ಜೊತೆಗಿನ ಸಂಪರ್ಕ ಕಾರಣವೇ. ಅಮಿತ್ ಶಾ ಅವರ ಪಕ್ಕ, ಜಗ್ಗಿ ವಾಸುದೇವ್ ಅವರ ಪಕ್ಕ ಕುಳಿತಿರುವುದು ಅವರಿಗೆ ಶಕ್ತಿಯನ್ನು ಕೊಡ್ತಾರೆ. ಹಾಗೇನೆ ದೆಹಲಿಯಲ್ಲಿ ಹಲವಾರು ಕೇಂದ್ರ ಸಚಿವರನ್ನ ಅವರೇನು ಭೇಟಿ ಮಾಡಿದ್ರು, ಆ ಭೇಟಿ ಅವರಿಗೆ ಈ ಶಕ್ತಿಯನ್ನು ಕೊಡ್ತಾರೆ. ಈ ಶಕ್ತಿಯಿಂದಾಗಿಯೇ ಅವರು ನಟ್ಟು ಬೋಲ್ಟ್ ಬಗ್ಗೆ ಮಾತನಾಡೋದು. ನನಗೆ ಈ ನಟ್ಟು ಬೋಲ್ಟನ್ನು ಹೇಗೆ ಫಿಕ್ಸ್ ಮಾಡಬೇಕು ಅಂತ ಗೊತ್ತು. ಅದು ಚಿತ್ರರಂಗವನ್ನು ಉದ್ದೇಶಿಸಿ ಹೇಳಿದರೂ ಕೂಡ ಅವರೀಗ ನಟ್ಟು ಬೋಲ್ಟನ್ನು ಫಿಕ್ಸ್ ಮಾಡುವ ಒಂದು ಮನಸ್ಥಿತಿಗೆ ಬಂದಿದ್ದಾರೆ. ಎಸ್, ನಾನು ನಟ್ಟು ಬೋಲ್ಟನ್ನು ಫಿಕ್ಸ್ ಮಾಡ್ತೀನಿ. ಅದು ಕಾಂಗ್ರೆಸ್ ನಟ್ಟು ಬೋಲ್ಟ್ ಆಗಬಹುದು, ಸಿದ್ದರಾಮಯ್ಯ ಮತ್ತು ಅವರ ಬೆಂಬಲಿಗರ ನಟ್ಟು ಬೋಲ್ಟ್ ಆಗಬಹುದು, ತಮ್ಮ ರಾಜಕೀಯ ವಿರೋಧಿಗಳ ನಟ್ಟು ಬೋಲ್ಟ್ ಆಗಿರ್ಬೋದು. ಈ ಎಲ್ಲ ನಟ್ಟು ಬೋಲ್ಟ್ಗಳನ್ನು ನಾನು ಫಿಟ್ ಮಾಡ್ತೀನಿ. I know how to. ಅವರು ಅದನ್ನೇ ಹೇಳ್ತಾರೆ, ನನಗೆ ಹೆಂಗೆ ಮಾಡಬೇಕು ಅನ್ನೋದು ನನಗೆ ಗೊತ್ತು ಅಂತ. ನನಗೆ ಗೊತ್ತು, ಚಿತ್ರರಂಗವನ್ನು ಉದ್ದೇಶಿಸಿದ್ರೆ ನನಗೆ ಗೊತ್ತು, I know ಹೇಗೆ ಯಾರನ್ನ ನಟ್ಟು ಬೋಲ್ಟು ಇದು ಮಾಡಬೇಕು ಅಂತ ಗೊತ್ತು. ಅಂದರೆ ಒಂದು ಚಿತ್ರರಂಗದವರು ಸರ್ಕಾರದ ಮೇಲೆ ಅವಲಂಬಿಸಬೇಕು ಅನ್ನುವ ಮಾತನಾಡಿದರೂ ಕೂಡ ರಾಜಕೀಯವಾಗಿಯೂ ಕೂಡ ಸಿದ್ದರಾಮಯ್ಯ ಮತ್ತು ಅವ್ರ ಗುಂಪಿನವರು ನನ್ನನ್ನು ಅವಲಂಬಿಸಬೇಕು, ಕಾಂಗ್ರೆಸ್ ಹೈಕಮಾಂಡ್ ನನ್ನನ್ನು ಅವಲಂಬಿಸಬೇಕು. ಹಾಗಿದ್ರೆ ಕಾಂಗ್ರೆಸ್ ಹೈಕಮಾಂಡ್ ಯಾಕೆ ಡಿ ಕೆ ಶಿವಕುಮಾರ್ ಅವರ ಅವಲಂಬಿಸಬೇಕು ಅನ್ನೋದು? ಒಂದು ಬಹಳ ವರ್ಷಗಳಿಂದ is a main financer to Congress party. Congress ಪಕ್ಷಕ್ಕೆ ಮೇನ್ ಫೈನಾನ್ಸ್ ಅವರು. ಹಲವು ರಾಜ್ಯಗಳಲ್ಲಿ ಚುನಾವಣೆ ನಡೆದಾಗ ಅದನ್ನು ನಿರ್ವಹಣೆ ಮಾಡಿದವರು. ಈಗಲೂ ಕೂಡ ಕಾಂಗ್ರೆಸ್ ಯಾವುದೋ ರಾಜ್ಯದಲ್ಲಿ ಚುನಾವಣೆಗೆ ಬಂದರೆ ಅಲ್ಲಿ ಡಿ ಕೆ ಶಿವಕುಮಾರ್ ಇರ್ತಾರೆ.
ಅವರನ್ನು ಕಳಿಸಲಾಗುತ್ತೆ. ಅಂಥ ವ್ಯಕ್ತಿಯನ್ನು ಕಾಂಗ್ರೆಸ್ ಹೈಕಮಾಂಡ್ ಕಳ್ಕೊಳ್ಳುತ್ತಾ? ಅಲ್ಟಿಮೇಟ್ಲಿ ಕಾಂಗ್ರೆಸ್ನ ನಟ್ಟು ಬೋಲ್ಟನ್ನು ಡಿ ಕೆ ಶಿವಕುಮಾರ್ ಫಿಟ್ ಮಾಡ್ತಾರೆ. ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರ ನಟ್ಟು ಬೋಲ್ಟನ್ನು ಫಿಕ್ಸ್ ಮಾಡ್ತಾರೆ. ಖರ್ಗೆ ಅವರ ನಟ್ಟು ಬೋಲ್ಟನ್ನು ಸಿ ಫಿಟ್ ಮಾಡ್ತಾರೆ. Let us wait and see. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನಾನು ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದು ಮಾಡಿಬಿಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಎಲ್ಲರಿಗೂ ನಮಸ್ಕಾರ.